ನಮಸ್ಕಾರ ಬಂಧುಗಳೇ, ನಾವು ನಮಗೆ ಹುಟ್ಟುವ ಮಗು ಹೇಗಿರಬೇಕು? ಸುಂದರವಾಗಿರಬೇಕು, ಮುದ್ದಾಗಿರಬೇಕು, ಅದು ಬುದ್ಧಿವಂತನಾಗಿರಬೇಕು, ಸ್ಟ್ರಾಂಗ್ ಆಗಿರಬೇಕು, ಆರೋಗ್ಯವಂತನಾಗಿರಬೇಕು, ಕಣ್ಣುಗಳ ಹೊಳಪಿರಬೇಕು ಅಂತ ಆಸೆ ಪಡ್ತೀವಿ. ಅಂಥ ಮಕ್ಕಳನ್ನು ಪಡೆಯಲು ನಾವೇನು ಮಾಡ್ಬೋದು ಎಂಬುದನ್ನು ನೀವು ಯೋಚನೆ ಮಾಡಿದ್ದೀರಾ? ಈಗ ಮುಂದೆ ಬರುವ ಕಾಲದಲ್ಲಿ ಅಂತಹ ಡಿಸೈನ್ your child ಅಂತ ಒಂದು ಇದು ಬರ್ಬೋದು. ಅಂದರೆ ನಿಮ್ಮ ಮಗುವನ್ನು ನೀವು ಯಾವ ರೀತಿ ಡಿಸೈನ್ ಮಾಡಿ ಹುಟ್ಟಿಸಬಹುದು ಎಂಬುದರ ಬಗ್ಗೆ, ಅದು ಹೇಗೆ ಸಾಧ್ಯ ಅಂತ ನೀವು ಕೇಳ್ಬೋದು. ಅಂತಹ ಸಮಯ ಬರ್ತಾ ಇದೆ. ಅದಕ್ಕಾಗಿ ಈಗ ಹಲವಾರು ಪ್ರಯೋಗಗಳು ಮಾಡ್ತಾರೆ. ಅದಕ್ಕಿಂತ ಮೊದಲು ನೋಡಿ, ನಾವು ನಶಿಸಿ ಹೋದಂತಹ, ಇಲ್ಲದೇ ಇರುವಂತಹ, ಸಾವಿರಾರು ವರ್ಷಗಳ ಹಿಂದೆ ಇಲ್ಲದೇ ಹೋದಂತಹ ಜೀವಿಗಳನ್ನು ಮತ್ತೆ ಸೃಷ್ಟಿಸುವುದರಿಂದ ಏನು ಉಪಯೋಗ ಎಂದು ನೀವು ಕೇಳ್ಬೋದು. ಅದನ್ನು ಹುಟ್ಟಿಸಲು ಸಾಧ್ಯವೇ ಎಂಬುದನ್ನು. ಹೌದು, ಹಿಂದೆ ಕೋಟ್ಯಾಂತರ ವರ್ಷಗಳ ಹಿಂದೆ ಸತ್ತು ಹೋದಂತಹ ಅಥವಾ ಒಂದು ಎಷ್ಟೋ ವರ್ಷಗಳ, ಲಕ್ಷ ವರ್ಷಗಳ ಹಿಂದೆ, 60 ಲಕ್ಷ ವರ್ಷಗಳ ಹಿಂದೆ ಅಥವಾ 6 ಕೋಟಿ ವರ್ಷಗಳ ಹಿಂದೆ ಬದುಕಿದ್ದವು ಎಂದು ತಿಳಿಯಲಾದ ಡೈನಾಸೋರ್ಗಳ ಬಗ್ಗೆ ಒಂದು ಚಲನಚಿತ್ರ ಜುರಾಸಿಕ್ ಪಾರ್ಕ್ ಎಂಬುದನ್ನು ನೀವು ನೋಡಿರ್ಬೋದು. ಅದರಲ್ಲಿ ಯಾವ ರೀತಿಯ ಒಂದು DNAದು ಅದು ಜೀನಿನ ತಪ್ಪಿನಿಂದಾಗಿ ಜೀವಿ ಹೇಗೆ ಜನಗಳಿಗೆ ಕಷ್ಟ ಕೊಡುವಂತಹ ಜೀವಿಯಾಗಿ ಮಾರ್ಪಡುತ್ತದೆ ಎಂಬುದನ್ನು ಕೇಳಿದ್ದೀರಿ. ಅದೇ ರೀತಿ ನೋಡಿ, ಸಾವಿರಾರು ವರ್ಷಗಳ ಹಿಂದೆ ಬದುಕಿದ್ದ ಆನೆಯಂತಹ ದೈತ್ಯ ಜೀವಿಯನ್ನು 2028ರಲ್ಲಿ ಮರುಸೃಷ್ಟಿ ಮಾಡಲಾಗುತ್ತದೆ ಎಂದು ವಿಜ್ಞಾನಿಗಳು ಹೇಳ್ತಿದ್ದಾರೆ. ಈಗಾಗಲೇ 13,000 ವರ್ಷಗಳ ಹಿಂದೆ ನಾಶವಾಗಿರುವ ಡೇರ್ ವುಲ್ಫ್ ಅಂದರೆ ಬಿಳಿ ತೋಳವನ್ನು ಕಳೆದ ಅಕ್ಟೋಬರ್ನಲ್ಲಿ 2024 ಅಕ್ಟೋಬರ್ನಲ್ಲಿ ಪುನಃಸೃಷ್ಟಿ ಮಾಡಿದ್ದಾರೆ. ಅಂದರೆ ಸುಮಾರು 6 ತಿಂಗಳು ಅಥವಾ 8 ತಿಂಗಳ ಹಿಂದೆ ಅಂತಹ ಒಂದು ಮರಿಗಳನ್ನು ಆ 13,000 ವರ್ಷಗಳ ಹಿಂದಿನಿಂದ ಪ್ರಪಂಚದಲ್ಲೇ ಇಲ್ಲದಿರುವಂತಹ ನಾರ್ತ್ ಅಮೇರಿಕದಲ್ಲಿ, ಅಂದರೆ ಉತ್ತರ ಅಮೇರಿಕದಲ್ಲಿದ್ದಂತಹ ಜೀವಿಗಳನ್ನು ಈಗ ಸೃಷ್ಟಿ ಮಾಡಿದ್ದಾರೆ ಎಂದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಅದು ಡೇರ್ ತೋಳಗಳು, ಅಂದರೆ ಡೇರ್ ವುಲ್ಫ್ಸ್ ಅಂತ ಹೇಳ್ತೀವಿ. ಈ ಉಲ್ಫ್ಗಳು ಉತ್ತರ ಅಮೇರಿಕದಲ್ಲಿದ್ದು ಅಂತ ಹೇಳಿದೆ. ಅವುಗಳು ಬೇರೆ ತೋಳಗಳಿಗಿಂತಲೂ ಎಷ್ಟು ಗಟ್ಟಿ ಮತ್ತು ಗಾತ್ರದಲ್ಲಿ ದೊಡ್ಡದಿದ್ದವು. ಅವುಗಳು ಕೈಕಾಲುಗಳು ಬಲಿಷ್ಠವಾಗಿದ್ದರಿಂದ ಅವು ಬೇರೆ ತೋಳಗಳಿಗಿಂತಲೂ ಚೆನ್ನಾಗಿ ತನಗೆ ಬೇಕಾದ ಪ್ರಾಣಿಗಳನ್ನು ಬೇಟೆಯಾಡಿ ಹಿಡಿದು ತಿನ್ನುತ್ತಿದ್ದವು. ಅಂತಹ ಜೀವಿಗಳು ಯಾಕೆ ಪ್ರಪಂಚದಿಂದ ಕಾಣೆಯಾದವು, ಯಾಕೆ ಅವು ನಶಿಸಿ ಹೋದವು ಎಂಬುದರ ಬಗ್ಗೆ ಇನ್ನೂ ಸರಿಯಾದ ಒಂದು ತಿಳುವಳಿಕೆ ಬಂದಿಲ್ಲ. ಯಾಕಂದರೆ ಅವುಗಳಿಗೆ ಆಹಾರದ ಕೊರತೆ, ಅಂದರೆ ಬೇರೆ ಸಸ್ಯಾಹಾರಿಗಳಾದ ಪ್ರಾಣಿಗಳ ಕೊರತೆಯಿಂದಾಗಿ ಅವುಗಳು ತಮ್ಮ ಆಹಾರ ಸಿಕ್ಕದೆ ನಾಶವಾಗಿರಬಹುದು ಎಂಬ ಒಂದು ಅಂದಾಜು ಮಾಡಲಾಗಿದೆ. ಆದರೂ ಅವುಗಳು ಇಲ್ಲ. ಈಗ ಇಂತಹ ಚಾಣಾಕ್ಷ ಜೀವಿ ಅಥವಾ ಗಟ್ಟಿಮುಟ್ಟಾದ ಜೀವಿಯನ್ನು ಮರುಸೃಷ್ಟಿ ಮಾಡಲಾಗಿದೆ. ಹಾಗಾದರೆ ಈ ಡೈರ್ ವುಲ್ಫ್ DNA ಅದನ್ನು ಹೇಗೆ ಸೃಷ್ಟಿ ಮಾಡಿದರು, ಅದರಿಂದ ಆಗುವಂಥ ಉಪಯೋಗವೇನು, ಅದು ನಮಗೆ ಅವಶ್ಯಕವೇ, ಪ್ರಪಂಚಕ್ಕೆ ಅವಶ್ಯಕವೇ ಎಂಬುದು ಮುಂತಾದ ವಿಚಾರಗಳನ್ನು ತಿಳಿಯುವುದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ. Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ಈ ಡೈರ್ ಹುಲ್ಪು ಹೇಗೆ ಅದನ್ನು ಮರುಸೃಷ್ಟಿ ಮಾಡಿದರು, ಎಷ್ಟು ಮರಿಗಳನ್ನು ಮಾಡಿದ್ದಾರೆ ಎಂಬುದನ್ನು ನಾವು ತಿಳ್ಕೋಬೇಕು. ಅಂದರೆ ಇದು ಒಂದು ಮರುಸೃಷ್ಟಿ, ಅಂದರೆ ಯಾವುದೋ 13,000 ವರ್ಷಗಳ ಹಿಂದೆ ಬದುಕಿದ್ದಂತಹ ಅವುಗಳ ಪಳೆಯುಳುವಿಕೆಯನ್ನು ಪತ್ತೆ ಮಾಡಿ ತೆಗೆದು ಅದರಿಂದ DNAಯನ್ನು ಸಂಗ್ರಹಿಸಿ ಅದರಿಂದ ಮರು ಜನ್ಮವನ್ನು ಕೊಟ್ಟು ಅಂತಹ ಜಾತಿಯ ಒಂದು ತೋಳಗಳನ್ನು, ಅಂದರೆ ಬಿಳಿ ತೋಳ ಯಾವುದು ಎಲ್ಲಿ ಬದುಕಿತ್ತು, ಉತ್ತರ ಅಮೇರಿಕದಲ್ಲಿ ಕಂಡುಬರುತ್ತಿದ್ದಂತಹ ಈ ಜೀವಿಯನ್ನು ತಂದು ಅದನ್ನು ಸೃಷ್ಟಿ ಮಾಡಿದ್ದಾರೆ. ಇಂಥ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗುತ್ತೀರಿ, ಯಶಸ್ವಿಯಾಗುತ್ತೀರಿ, ನಿಮ್ಮ ಜೀವನದಲ್ಲಿ ಸಂತೋಷಪಡಲು ಅವಕಾಶಗಳು ಸಿಗುತ್ತದೆ. ನೀವು ಇಂತಹ ವಿಡಿಯೋಗಳನ್ನು ನೀವು ಇಷ್ಟಪಡೋದಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂಥ ಈ DNA ಪಳೆಯುಳುವಿಕೆ ಅಥವಾ ಫೋಸಲ್ಸನ್ನು ಎಲ್ಲಿಂದ ಸಿಕ್ಕಿದರೆ ಅಂದರೆ ಯಾವುದಾದರೂ ತಂಪಾದ ಭೂಮಿ ಅಡಿಯಲ್ಲಿ ಸಿಕ್ಕಿದರು ಅಥವಾ ಮಂಜುಗಡ್ಡೆ ಅಡಿಯಲ್ಲಿ ಸಿಕ್ಕಿದರೆ ಅದು ಉತ್ತಮ ಗುಣಮಟ್ಟದ DNAಯನ್ನು ತೆಗೆಯಲು ಸಾಧ್ಯ ಎಂಬುದನ್ನು ತಿಳಿದುಕೊಂಡಿದ್ದಾರೆ. ಆದ್ದರಿಂದ ಈ ಉಲ್ಫ್ ಅಂತಹ ಜಾಗದಲ್ಲಿ, ತಂಪಾದ ಜಾಗದಲ್ಲೂ ಅದು ಬದುಕುತ್ತಿದ್ದರಿಂದ ಅದರ ಫಾಸಿಲ್ಸ್ ಅಂದರೆ ಅದರ ಪಳೆಯುಳುವಿಕೆ ಅಲ್ಲಿ ಮಂಜುಗಡ್ಡೆ ಅಥವಾ ತಂಪಾದ ಭೂಮಿ ಅಡಿಯಿಂದ ಸಿಕ್ಕಿರುವುದರಿಂದ ಅದನ್ನು ಸುಲಭವಾಗಿ ಅದರ DNAಯನ್ನು ಬೇರ್ಪಡಿಸಿ ಅದನ್ನು ಯಾವ ರೀತಿ ಮರುಹುಟ್ಟು ಕೊಡಲು ಸಾಧ್ಯವೆಂಬುದನ್ನು ತಿಳಿದುಕೊಂಡರು. ಅಂದರೆ ಈಗ DNA ಸಿಗುತ್ತೆ, DNA ಸಿಕ್ಕಿದರೆ ಹಾಗೇನೆ ಅದನ್ನು ಮರುಹುಟ್ಟು ಮಾಡೋಕ್ಕಾಗುತ್ತಾ ಇಲ್ಲ. ಆ DNA ಇರುವಂತಹ ತೊಂದರೆಗಳನ್ನು, ಅದರಲ್ಲಿರುವ ಸಮಸ್ಯೆಗಳನ್ನು, ಅದರಲ್ಲಿರುವ ಕೆಟ್ಟ ಭಾಗವನ್ನು ತೆಗಿಬೇಕು. ಅದಕ್ಕೆ ಬೇರೆ ಯಾವುದಾದ್ರು ಸೇರಿಸಬೇಕಲ್ಲ. ಅದಕ್ಕಾಗಿ ಏನು ಮಾಡ್ತಾರೆ ಅಂದರೆ ಅದೇ ಥರ ಜೀವಿ, ಅದೇನು ಹೋಲುವಂತಹ ಜೀವಿ ಯಾವುದಿದೆ ಅದರನ್ನು DNAಯನ್ನು ತೆಗೆದು ಇದರಲ್ಲಿ ಹಾಳಾಗಿರುವಂತಹ DNA ಅಲ್ಲಿ ಸೇರಿಸಿ ಅದನ್ನು ಸೃಷ್ಟಿ ಮಾಡಲು ಬಳಸುತ್ತಾರೆ. ಅಂದರೆ ಇವರು ಇಲ್ಲಿ ಈ ಡೇರ್ ಉಲ್ಫನ DNAಯನ್ನು ತೆಗೆದು ಅದನ್ನೇ ಹೋಲುವಂತಹ ಕೆಲವು ವಿಚಾರದಲ್ಲಿ ಹೆಚ್ಚು ಕಡಿಮೆ ಇರುತ್ತೆ. ಗ್ರೇ ಉಲ್ಫ್ ಅಂದರೆ ಕಪ್ಪು, ಸ್ವಲ್ಪ ಕಪ್ಪು ಬಣ್ಣದ, ಅಂದರೆ ಕಪ್ಪು ಅಲ್ಲ ಬಿಳಿ ಅಲ್ಲ ಅಂತಹ ಬಣ್ಣದ ಉಲ್ಫ್ಗಳು, ಅಂದರೆ ತೋಳಗಳನ್ನು ಅದರ DNAಯನ್ನು ತೆಗೆದು ಇದರಲ್ಲಿ ಇವುಗಳಲ್ಲಿ ಹೋಲಿಕೆ ಇದ್ದಿದ್ದು 14 ಮಾತ್ರ, 14% ಅವು ಹೋಲಿಕೆ ಇತ್ತು. ಉಳಿದವನ್ನು ಆ ಹೋಲಿಕೆ ಇದ್ದವನ್ನು ತೆಗೆದು ಅದರಲ್ಲಿ ಸೇರಿಸಿ, ಯಾವುದರಲ್ಲಿ ಈ DNAಯಲ್ಲಿ ಸೇರಿಸಿ ಅದನ್ನು ಗ್ರೇ ಉಲ್ಫಿನ ಒಂದು ಅಂಡಾಶಯವನ್ನು ತೆಗೆದು ಅದರಲ್ಲಿ ಅದನ್ನು ಶುದ್ಧೀಕರಿಸಿ ಅದರೊಳಗೆ ಈ DNAಯನ್ನು ಸೇರಿಸಿ ಇದನ್ನು ನಾಯಿಯ ಗರ್ಭಾಶಯಕ್ಕೆ ಸೇರಿಸಿ ಅಲ್ಲಿ ಅದನ್ನು ಬೆಳೆಸಲಾಯಿತು. ಹಾಗೆ ಬೆಳೆದು ಅದು 3 ಮರಿಗಳಿಗೆ ಜನ್ಮ ನೀಡಿತು. ಆ 3 ಮರಿಗಳಲ್ಲಿ 2 ಗಂಡು 1 ಹೆಣ್ಣು. ಅಂದರೆ ಅದು ನೋಡಲು ಬಿಳಿ ಬಣ್ಣದ ಡೇರ್ ಉಲ್ಫಿನ ಥರವೇ ಇದೆ. ಆದರೆ ಕೆಲವರ ಅಭಿಪ್ರಾಯದಲ್ಲಿ ಅದು ಪೂರ್ಣವಾಗಿ ಡೇರ್ ಉಲ್ಫ್ ಅಲ್ಲ, ಅದು ಮಿಶ್ರಣ, ಅಂದರೆ ಹೊಸ ತಳಿ. ಈ ಗ್ರೇ ಉಲ್ಫ್ ಮತ್ತು ಈ ಬಿಳಿ ಉಲ್ಫ್ ಅಂದರೆ ಈ ಡೇರ್ ಉಲ್ಫಿನ ಎರಡೂ ಸೇರಿದಂಥ ಮಿಶ್ರ ತಳಿ ಎಂದು ಕೆಲವು ವೈಜ್ಞಾನಿಕವಾದ ಅಭಿಪ್ರಾಯಗಳು ಕೇಳಿಬರುತ್ತಿದೆ. ಆದರೂ ಈ 3 ಮರಿಗಳನ್ನು ಈಗ ಸೃಷ್ಟಿ ಮಾಡಿರ್ತಾರೆ. DNAಯಲ್ಲಿ ಹೋಲಿಕೆ ಇರುವುದರಿಂದ ಈ ಎರಡು DNA ಯಾವುದು ಗ್ರೇ ಉಲ್ಫ್ ಮತ್ತು ಡೇರ್ ಉಲ್ಫಿನ DNAಗಳಲ್ಲಿ ಹೋಲಿಕೆ ಇರುವುದರಿಂದ ಅವುಗಳಲ್ಲಿ 14 ಜೀನ್ ಎಡಿಟ್ ಮಾಡಿ ಗ್ರೇ ಫುಲ್ಸ್ನ ದಲ್ಲಿ ಸೇರಿಸಿ ಶುದ್ಧೀಕರಿಸಿ ನಾಯಿಯ ಗರ್ಭಾಶಯ ಸೇರಿಸಿ ಡೇರ್ ಹುಲ್ಪುಗಳನ್ನು ಪಡೆಯಲಾಗಿದೆ. ಆದರೆ ಡಯೋಸೋರ್ಗಳು, ಪಳೆಯುಳುವಿಕೆಗಳು ತಂಪಾಗಿರುವ ಮಣ್ಣು ಅಥವಾ ಮಂಜುಗಡ್ಡೆಯ ಒಳಗೆ ನಿಂದ ಸಿಗದೇ ಇರುವುದರಿಂದ, ಯಾಕಂದರೆ ಅದು ಅಂಥ ಜಾಗದಲ್ಲಿ ವಾಸ ಮಾಡುವ ಜೀವಿಯಲ್ಲ, ಅದು ಬೆಟ್ಟಗುಡ್ಡಗಳಲ್ಲಿ ಅಥವಾ ಬಯಲು ಪ್ರದೇಶದಲ್ಲಿ ವಾಸ ಮಾಡಿರುವಂತಹ ಜೀವಿ. ಆದ್ದರಿಂದ ಅದರ DNAಗಳು, ಅದರ ಪಳೆಯುಳುವಿಕೆಗೆ ಅಥವಾ ಫಾಸಲ್ಸ್ ಅದು ತಂಪಾದ ಭೂಮಿಯಲ್ಲಿ ಸಿಕ್ಕಿಲ್ಲ ಅಥವಾ ಮಂಜುಗಡ್ಡೆಯಲ್ಲಿ ಸಿಕ್ಕಿಲ್ಲ. ಆದುದರಿಂದ ಅದನ್ನು ಸೃಷ್ಟಿ ಮಾಡುವುದು ಅಷ್ಟು ಸುಲಭವಲ್ಲ.
ಆದರೆ ಮಾಮತ್ಗಳು ನಿಮ್ಗೆ ಗೊತ್ತಿದೆ, ಮಾಮತ್ತುಗಳೆಂದರೆ ಆನೆಯಂತಹ ಜೀವಿ. ಆನೆ ಅಂದರೆ ತಂಪು ಪ್ರದೇಶದಲ್ಲಿ ವಾಸ ಮಾಡುವಂತಹ, ಆನೆಗಿಂತಲೂ ಹೆಚ್ಚು ಎತ್ತರವಿರುವ, ಅದಕ್ಕಿಂತಲೂ ದೈತ್ಯವಾದ ದೇಹ ಇರುವ ಶಕ್ತಿವಂತ ಜೀವಿ. ಅಂತಹ ಜೀವಿಗಳು -40ರಿಂದ ಅಂದರೆ -40ರಿಂದ -50ರವರೆಗೆ ತಂಪಾದ ಪ್ರದೇಶದಲ್ಲಿ, ಅಂದರೆ ಡಿಗ್ರಿ ಸೆಂಟಿಗ್ರೇಡ್ ಡಿಗ್ರಿಯಲ್ಲಿ ಬದುಕಬಲ್ಲಂತಹ ಜೀವಿಯಾಗಿತ್ತು. ಆದುದರಿಂದ ಅದು ತಂಪಾದ ಭೂಮಿಯಲ್ಲಿ, ತಂಪಾದ ಜಾಗದಲ್ಲಿ ಜೀವನ ಮಾಡುತ್ತಿದ್ದುದರಿಂದ ಅದರ ಪಳೆಯುಳಿವಿಕೆ ಅಥವಾ ಫಾಸಲ್ಸ್ ಅಲ್ಲಿ ಸಿಕ್ಕಿರುವುದರಿಂದ ಅವುಗಳನ್ನು ಮರುಸೃಷ್ಟಿ ಮಾಡಲು ಸಾಧ್ಯ. ಆದ್ದರಿಂದ 2028ರ ಹೊತ್ತಿಗೆ ಆ ದೈತ್ಯ ಜೀವಿಯನ್ನು ನಾವು ಸೃಷ್ಟಿ ಮಾಡುತ್ತೇವೆ ಎಂದು ವಿಜ್ಞಾನಿಗಳು ಹೇಳುತ್ತಿದ್ದಾರೆ. ಇಂತಹ ದೊಡ್ಡ ಗಾತ್ರದ ಜೀವಿಗಳನ್ನು ಮರುಸೃಷ್ಟಿ ಮಾಡುವುದರಿಂದ ಏನು ಉಪಯೋಗವೆಂದು ಕೇಳುತ್ತಾರೆ. ಅಂದರೆ ಇಂತಹ ಜೀವಿಗಳಲ್ಲಿ ಏನು ನಮಗೆ ಉಪಯೋಗ, ಇದರಿಂದ ಏನೋ ಉಪಯೋಗ ಇದೆಯೇ ಅಥವಾ ಇದು ನಮಗೆ ಅಪಾಯವನ್ನು ತಂದೊಡ್ಡುತ್ತೆ ಎಂಬುದರ ಬಗ್ಗೆ ಯೋಚನೆ ಮಾಡಬೇಕಾದಂಥ ವಿಷಯ. ಅಂದರೆ ನೋಡಿ, ಕೆಲವರ ಅಭಿಪ್ರಾಯದಲ್ಲಿ ಇಂಥ ಜೀವಿಗಳು ಈಗ ಇಲ್ಲ, ಅಂಥ ಜೀವಿಗಳಿದ್ದವು ಅಂತ ನಾವು ಹೇಳ್ತೀವಿ. ಆ ಜೀವಿಗಳನ್ನು ಸೃಷ್ಟಿ ಮಾಡಿ ಝೂಗಳಲ್ಲಿ, ಮೃಗಾಲಯಗಳಲ್ಲಿ ಇಟ್ಟಾಗ ಜನರಿಗೆ ಅದರ ಬಗ್ಗೆ ತಿಳಿಯಲು ಅನುಕೂಲವಾಗುತ್ತದೆ. ಮಾಮತ್ ವಾಸಿಸುತ್ತಿದ್ದ ತಂಪಾದ ಬರಡು ಭೂಮಿ ಈಗ ಇಲ್ಲ. ಅಂದರೆ ಆ ಮಾಮತ್ತುಗಳು ಬರೆದಂಥ ಬರಡು ಭೂಮಿ, ತಂಪಾದ ಬರಡು ಭೂಮಿ ಈಗ ಇಲ್ಲ. ಯಾಕಂದರೆ ಅಂತಹ ಭೂಪ್ರದೇಶ ಸೃಷ್ಟಿಯಾಗಬಹುದು. ಇಂಥ ಮಾಮತ್ತುಗಳನ್ನು ಸೃಷ್ಟಿ ಮಾಡುವುದರಿಂದ ಅಂತಹ ಭೂಮಿ ಸೃಷ್ಟಿಯಾಗಬಹುದು. ಗ್ಲೋಬಲ್ ವಾರ್ಮಿಂಗ್ ಕಡಿಮೆ ಮಾಡಲು ಈ ಮೂಲಕ ಸಾಧ್ಯವಾಗುವುದು. ಅಂದರೆ ವಿಶ್ವ ತಾಪಮಾನವನ್ನು ಕಡಿಮೆಗೊಳಿಸಲು ಇಂತಹ ಜೀವಿಗಳಿಂದ ಸಾಧ್ಯವಾಗಬಹುದು ಅಂತ ಕೆಲವರು ಹೇಳ್ತಾರೆ. ಆದರೆ ಮತ್ತೆ ಕೆಲವರು ಇಂತಹ ಜೀವಿಗಳು ನಾಶವಾಗಲು ಇದ್ದ ವಾತಾವರಣ ಏನು ಎಂಬುದು ಇನ್ನೂ ತಿಳಿದು ಬಂದಿಲ್ಲ. ಅಂದ ಮೇಲೆ ಈಗಲೂ ಅಂತಹ ವಾತಾವರಣವಿದ್ದರೆ ಅಂತಹ ಜೀವಿಗಳು ಭೂಮಿಯ ಮೇಲೆ ಬದುಕಿರಲು ಸಾಧ್ಯವಾಗುತ್ತದೆಯೇ? ಇಂದಿನ ಪರಿಸರವೇ ಬೇರೆ, ಆ ಕಾಲದ ಪರಿಸರವೇ ಬೇರೆ. ಹಾಗಿದ್ದ ಮೇಲೆ ಅವುಗಳು ಈ ಪರಿಸರದಲ್ಲಿ ಬದುಕಿರಲು ಸಾಧ್ಯವಾಗುತ್ತದೆಯೇ ಎಂದು ಕೇಳ್ತಾರೆ. ಅಂತಹ ಹಲವು ಕಾರಣಗಳನ್ನು ಇದನ್ನು ವಿರೋಧಿಸುವವರು ಹೇಳ್ತಾರೆ. ಆದರೆ ಜೆನೆಟಿಕ್ ತಂತ್ರಜ್ಞಾನ ಜನರಿಗೆ ತುಂಬ ಉಪಯೋಗವಾಗಲಿದೆ. ಆದರೆ ಈ ಸೃಷ್ಟಿ ಮಾಡುವಂತಹ, ಈ ಜೀವಿಯನ್ನು ಮರುಸೃಷ್ಟಿ ಮಾಡುವಂತಹ ಒಂದು ತಂತ್ರಜ್ಞಾನ ಇದೆಯಲ್ಲ, ಜೆನೆಟಿಕ್ ತಂತ್ರಜ್ಞಾನ, genetic technology, ಅದನ್ನು ಇದರಿಂದ ಜನರಿಗೆ ತುಂಬ ಉಪಯೋಗವಿದೆ. ಅದರಿಗೆ ಹೇಗೆ ಉಪಯೋಗ?
ಕ್ರಿಸ್ಪರ್ ಅಂದರೆ CRIPSR, CRISPR editing ಮೂಲಕ, ಕ್ರಿಸ್ಪರ್ ಎಡಿಟಿಂಗ್ ಅಂದರೆ ಈ ಜೀವಿಯನ್ನು ಸೃಷ್ಟಿ ಮಾಡಬೇಕಾದರೆ DNAಯನ್ನು ನಾವು ಹೇಗೆ ಒಂದರಲ್ಲಿ ಕಡಿಮೆ ಇದ್ದಂತಹ, ಕೊರತೆ ಇದ್ದಂತಹ ಇನ್ನೊಂದು DNAಯನ್ನು ಸೇರಿಸ್ತೀವೋ ಆ ರೀತಿ ನಮ್ಮ ಪ್ರತಿಯೊಬ್ಬ ಮನುಷ್ಯನ ದೇಹದಲ್ಲೂ ಅಂತಹ DNAಯನ್ನು ಎಡಿಟಿಂಗ್, ಕ್ರಿಸ್ಪರ್ ಎಡಿಟಿಂಗ್ ಮೂಲಕ ಸೇರಿಸಿ ಬರಬಹುದಾದ ರೋಗಗಳನ್ನು ಅಥವಾ ರೋಗಕಾರಕಗಳನ್ನು ನಿವಾರಿಸಿ ಮನುಷ್ಯರ ಆಯುಸ್ಸನ್ನು ಹೆಚ್ಚು ಮಾಡಲು ಸಾಧ್ಯವಿದೆ. ಮನುಷ್ಯರು ಆರೋಗ್ಯವಂತರಾಗಿ ಸುಖವಾಗಿ ಜೀವನ ಮಾಡುವಂತಹ ಒಂದು ವಿಧಾನವನ್ನು ನಾವು ಅಳವಡಿಸಿಕೊಳ್ಳಲು ಸಾಧ್ಯವಾಗುತ್ತದೆ. DNA ತಿದ್ದುಪಡಿ ಅಂದರೆ ಫೈಂಡ್ ಆ್ಯಂಡ್ ರಿಪ್ಲೇಸ್ ಎಂಬುದು ಕಂಪ್ಯೂಟರ್ನಲ್ಲಿದೆ. ಅಂದರೆ ಫೈಂಡ್ ಅಂದರೆ ರಿಪ್ಲೇಸ್, ತಪ್ಪನ್ನು ಯಾವುದು ತಪ್ಪಾಗಿದೆಯೋ ಅದಕ್ಕೆ ರಿಪ್ಲೇಸ್ ಮಾಡೋದು, ಅಂದರೆ ಹುಡುಕುವುದು, ಪತ್ತೆ ಮಾಡುವುದು, ಅದಕ್ಕೆ ಬೇಕಾದ ಇನ್ನೊಂದನ್ನು ಸೇರಿಸುವುದು. ಅದೇ ಕಮಾಂಡ್ ಮೂಲಕ ನಾವು ಈ ರೀತಿಯ DNAಯನ್ನು ನಾವು ನಮ್ಮ ದೇಹದೊಳಗೆ ಇರುವಂತಹ ಬೇಡವಾದ ತಪ್ಪು ಎರರ್ ಆಗಿರುವಂತಹ DNAಯನ್ನು ಜೀನ್, ಆ ಜೀನ್ಗಳನ್ನು ತೆಗೆದುಹಾಕೋದು, ತೆಗೆದುಹಾಕಿ ಬೇರೊಂದನ್ನು ನಾವು ಅಲ್ಲಿ ನಮಗೆ ಅನುಕೂಲವಾದ ನಾವೇ ಡಿಸೈನ್ ಮಾಡಿರುವಂಥ ಬೇರೆ ಕಡೆಯಿಂದ ತೆಗೆದಿರುವಂಥ ಉತ್ತಮವಾದಂತಹ ಉತ್ತಮ ಗುಣಮಟ್ಟದನ್ನು ದೇಹಕ್ಕೆ ಸೇರಿಸುವುದು, ಫೈಂಡ್ ಆ್ಯಂಡ್ ರಿಪ್ಲೇಸ್. ಹಾಗೆ ನೋಡಿ, ATCG ಅನ್ನೋದು ಇನ್ಸುಲಿನ್ನ ಕೋಡಿಂಗ್. ಕೋಡಿಂಗ್ ಅನ್ನೋದು ಸಾಮಾನ್ಯವಾಗಿ ಕಂಪ್ಯೂಟರ್ ಗೊತ್ತಿರೋರಿಗೆಲ್ಲವೂ ಕೋಡಿಂಗ್ ಗೊತ್ತಿರುತ್ತೆ. ಕೋಡಿಂಗಿಂದಲೇ ನಾವು ಎಲ್ಲವನ್ನು ಸೃಷ್ಟಿ ಮಾಡಲು ಸಾಧ್ಯ ಇರೋದು. ಅಂದರೆ ಕಂಪ್ಯೂಟ್ರಲ್ಲಿ ಕೋಡಿಂಗ್ ಬಹಳ ಮುಖ್ಯ. ಅದೇ ರೀತಿ ನಮ್ಮ ದೇಹ ಇನ್ಸುಲಿನ್ನ ಕೋಡಿಂಗ್ ಏನು, ಅದೇ ATCR ಎಂಬುದು ಇನ್ಸುಲಿನ್ನ ಕೋಡಿಂಗ್. ಅದು ಹೀಗೆ ಒಂದರಿಂದ ಒಂದೊಂದು ಅಂತ ಬರಿತಾ ಹೋಗುತ್ತೆ. ಇದರಲ್ಲಿ ಯಾವುದಾದ್ರೂ ತಪ್ಪಾಗಿದೆ, ಅದು ನಮ್ಮ ದೇಹದಲ್ಲಿ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುವುದಿಲ್ಲ. ನಮ್ಮ ದೇಹದಲ್ಲಿ ಇಂದು ಕೋಟ್ಯಾಂತರ DNA ಈ ಥರ ಜೀನ್ ನಮ್ಮ ದೇಹದಲ್ಲಿರುತ್ತದೆ. ಅದರಲ್ಲಿ ಕೆಲವು ಬೇಡವಾದಂತಹ ಜೀನುಗಳು ಅಥವಾ ರೋಗಕಾರಕವಾದಂತಹ ಜೀನುಗಳು ಆ DNAಯಲ್ಲಿ ಇರುತ್ತದೆ. ಅದನ್ನು ಕತ್ತರಿಸಿ ತೆಗೆದು ಡಿಸೈನ್ ಮಾಡಿದ ಬೇರೆ DNA ಅಥವಾ ಜೀನ್ಗಳನ್ನು ಸೇರಿಸಬೇಕು. ಅದನ್ನು DNA grading ಅಂತ ಹೇಳ್ತೀವಿ. DNA grading. ಈ DNA grading ಅಂದರೆ ನಮ್ಮ ದೇಹದಲ್ಲಿ ಬೇಡವಾದಂತಹ, ಮಧ್ಯೆ ಮಧ್ಯೆ ಯಾವುದೋ ಬೇಡವಾದಂತಹ ಇದು ಸೇರಿರುತ್ತೆ, ಯಾವುದು ಆ ಒಂದು ಜೀನ್, ಆ ಜೀನನ್ನು ತೆಗೆದು ಅದಕ್ಕೆ ನಾವೇ ಬೇರೆ ಉತ್ತಮವಾದಂತಹ ಜೀನನ್ನು ಡಿಸೈನ್ ಮಾಡಿ ಅದಕ್ಕೆ ಸೇರಿಸಬೇಕು. ಹೀಗೆ ಸೇರಿಸಿದಾಗ ಇದನ್ನು DNA grading, RNR protein ಇದಕ್ಕೆ ಸೇರಿಸಬೇಕಾಗುತ್ತೆ. ಅಂದರೆ ಇದು ಸಾಮಾನ್ಯವಾಗಿ ವೈರಸ್ಗಳು ಬ್ಯಾಕ್ಟೀರಿಯಾಗಳ ಮೇಲೆ ಅಟ್ಯಾಕ್ ಮಾಡಿದಾಗ ಬ್ಯಾಕ್ಟೀರಿಯಾಗಳು ಆ ಅದರ ಮೇಲೆ ಪರಿಣಾಮವಾಗದಂತೆ ಇಂತಹ ಕೋಡಿಂಗನ್ನು ಮಾಡಿ ಅವುಗಳು ರಕ್ಷಣೆ ಪಡೆಯುತ್ತವೆ. ಅದರಿಂದ ನಾವು ತಿಳಿದುಕೊಂಡಂಥ ವಿಚಾರ ಇದು. ಅಂದರೆ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳಿಂದ ನಾವು ಇದನ್ನು ತಿಳಿದುಕೊಂಡಿರ್ತೇವೆ. ಆ ತಂತ್ರಜ್ಞಾನವನ್ನು ನಾವು ಇಲ್ಲಿ ನಮ್ಮ ಬುದ್ಧಿಶಕ್ತಿಯನ್ನು ಬಳಸಿ ಯಾವ ರೀತಿ ಅದನ್ನು ನಾವು ಕೋಡಿಂಗ್ ಮಾಡಬೇಕೆಂಬುದನ್ನು ತಿಳಿದುಕೊಳ್ಳುತ್ತೇವೆ. ಇದೆಲ್ಲವೂ ಸುಲಭದ ಕೆಲಸವಲ್ಲ, ಇದೆಲ್ಲ ನಮಗೆ ಸುಲಭವಾಗಿ ಮಾಡುವಂಥ ಕೆಲಸವಲ್ಲ. ನಾನ್ ಕೋಡಿಂಗ್ ಏರಿಯಾವನ್ನು ಹುಡುಕಿ ತೆಗೆಯುವುದೇ ತುಂಬ ಕಷ್ಟದ ಕೆಲಸ. ಅಂದರೆ ಬೇಡವಾದ ಜೀನ್ಗಳನ್ನು ಕ್ರಿಸ್ಪರ್ Cas9 ಎಂಬ ಪ್ರೋಟೀನ್ ಮೂಲಕ ಪ್ರೋಟೀನನ್ನು ಬಳಸಿ ಅಂತಹ ಒಂದು ಕೋಡಿಂಗನ್ನು ಮಾಡಿ ನಾವು ಬೇಡವಾದಂತಹ ಆ ಜೀನ್ಗಳನ್ನು ತೆಗೆದುಹಾಕಬೇಕು. ಅಂದರೆ CRISPR Cas9 protein, Cas9 protein ಅಂತ ಅದಕ್ಕೆ ಹೇಳ್ತಾರೆ. ಈ ವಿಧಾನದಿಂದ ಹಲವು ರೋಗಗಳನ್ನು ನಿವಾರಿಸಬಹುದು, ಹಲವು ರೋಗಗಳು ಬರದಂತೆ ತಡೆಯಬಹುದು. ಈಗ ನಮ್ಮಲ್ಲಿ ಇರುವಂತಹ ಮಧುಮೇಹ ಆಗಲಿ ಅಥವಾ ಕ್ಯಾನ್ಸರ್ ಆಗಲಿ, ಬೇರೆ ಕ್ಷಯರೋಗ ಆಗಲಿ, ಇಂತಹ ಹಲವು ರೋಗಗಳನ್ನು ನಾವು ಈ ರೀತಿಯ ಕೋಡಿಂಗ್ ಮಾಡುವುದರಿಂದ ಇದನ್ನು ನಾವು ಕಮೆಂಟ್ ಮಾಡಿ ತೆಗೆದು ನಮಗೆ ರೋಗ ಬರದಂತೆ ತಡೆಯಲು ಸಾಧ್ಯ, ಹಾಗೆಯೇ ಬಂದ ರೋಗವನ್ನು ಗುಣಪಡಿಸಲು ಸಾಧ್ಯವಾಗುತ್ತದೆ. ಅದಕ್ಕಾಗಿ ನಾವು ಏನು ಮಾಡಬೇಕು? ಅದಕ್ಕೆ ಕ್ರಿಸ್ಪ್ Cas9 ಎಂಬ ಪ್ರೋಟೀನ್ ಬಳಸಲಾಗುತ್ತದೆ. ಇದನ್ನು ಬಳಸಿ ಈ ನಮ್ಮಲ್ಲಿರುವ DNAಯಲ್ಲಿರುವ ಜೀನ್ಸ್ಗಳನ್ನು ನಾವು ಸರಿಯಾಗಿ ಜೋಡಿಸಬೇಕಾಗುತ್ತದೆ. ಅಂದರೆ ಇದನ್ನು ಈಗಾಗಲೇ ಪ್ರಾಣಿಗಳ ಮೇಲೆ ಬಳಸಿ, ಈಗ ನೋಡಿ ಮಾಮತ್ತುಗಳ ರೀತಿಯಲ್ಲಿ ಕೂದಲು ಬೆಳೆಯುವಂತಹ ಮೈ ಮೇಲೆ ಗಟ್ಟಿಗಳು, ಯಾಕಂದರೆ ಚಳಿಯ ಪ್ರದೇಶ, ಚಳಿ ಇರುವಂಥ ತುಂಬ ಚಳಿಯ ತಂಪಾದ ಪ್ರದೇಶದಲ್ಲಿ ಬದುಕುವುದರಿಂದ ಅವು ಚಳಿಯಿಂದ ರಕ್ಷಣೆ ಪಡೆಯಲು ಅವುಗಳ ಮೈ ಮೇಲೆ ತುಂಬ ಕೂದಲಿರುತ್ತೆ. ಅದೇ ರೀತಿಯ ಒಂದು ಇದನ್ನು ಇಲಿಗಳ ಮೇಲೆ ಪ್ರಯೋಗ ಮಾಡಿದಾಗ ಇಲಿಗಳ ಮೈ ಮೇಲೆ ಆ ರೀತಿಯ ಕೂದಲುಗಳು ಬೆಳೆಯುವುದನ್ನು ನೋಡಬಹುದು. ಹಾಗೆ ಇದು ನಾವು ಇಂತಹ ಪ್ರಯೋಗಗಳನ್ನು ಮೊದಲು ಬೇರೆ ಪ್ರಾಣಿಗಳಲ್ಲಿ ಬಳಸುವುದು. ಆ ಪ್ರಾಣಿಗಳಲ್ಲಿ ಬಳಸಿ ಅದರಲ್ಲಿ ಉತ್ತಮವಾದ ಪರಿಣಾಮವನ್ನು ಇದ್ದಾಗ ಮಾತ್ರ ಅದನ್ನು ಮನುಷ್ಯರ ಮೇಲೆ ಬಳಸುತ್ತಾರೆ. ಆದರೂ ಅದಕ್ಕೆ ಹಲವಾರು ರೀತಿಯ ಪ್ರಯೋಗಗಳನ್ನು ಮಾಡಬೇಕು. ಆ ಪ್ರಯೋಗ ಹಂತದಲ್ಲಿ ಈಗ ಇದೆ. ಅಂದರೆ ಹಲವಾರು ಜೀವಿಗಳಲ್ಲಿ ಇದರ ಈ ತಂತ್ರಜ್ಞಾನವನ್ನು ಬಳಸಲಾಗಿದೆ. ಈ ತಂತ್ರಜ್ಞಾನವನ್ನು ಬಳಸಿ ಅದರಲ್ಲಿರುವಂತಹ ಜೆನೆಟಿಕ್ ತಂತ್ರಜ್ಞಾನದಿಂದ ಆ ಜೀವಿಗಳಲ್ಲಿ ಆಗಿರುವ ಬದಲಾವಣೆಯನ್ನು ನೋಡಲಾಗಿದೆ. ಇದರಿಂದ ರೋಗಗಳು ಗುಣಪಡಿಸುವಂತಹ ವಿಧಾನವನ್ನು ಕಂಡುಹಿಡಿಯಲಾಗಿದೆ. ಆದರೆ ಇನ್ನೂ ಸಹ ಕ್ಲಿನಿಕಲ್ ಟ್ರಯಲ್ಗೆ ಅಪ್ರೂವಲ್ ಸಿಕ್ಕಿಲ್ಲ. ಇನ್ನೂ ಸಹ ಮನುಷ್ಯರ ಮೇಲೆ ಪ್ರಯೋಗ ಮಾಡಲು ಅದಕ್ಕೆ ಅನುಮೋದನೆ ಸಿಕ್ಕಿಲ್ಲ. ಆದುದರಿಂದ ಇನ್ನೂ ಬರುವ ಮುಂದಿನ ಸಮಯದಲ್ಲಿ ನಾವು ಅದರ ಬಗ್ಗೆ ಹೆಚ್ಚಿನ ವಿಷಯವನ್ನು ನೋಡಿ ತಿಳಿದುಕೊಳ್ಳಲು ಸಾಧ್ಯವಾಗಬಹುದು. ಅಂದರೆ ನಮ್ಮಲ್ಲಿ ಇಂತಹ ಮಹತ್ತರವಾದ ಕೆಲಸವನ್ನು ಮಾಡ್ತಾ ಇದೆ. ನಮ್ಮ ಪ್ರತಿಯೊಂದು ಕೆಲಸಕ್ಕೂ ಅದನ್ನು ಬಳಕೆ ಆಗುವಂತಹ ರೀತಿಯಲ್ಲಿ ಅದನ್ನು ರೂಪಿಸಲಾಗಿದೆ. ಅದರಿಂದ ಬಹಳಷ್ಟು ಕೆಲಸಗಳು ಸಲೀಸಾಗಿ ಮಾಡಿ ಮುಗಿಸುವಂತಹ ರೀತಿಯಲ್ಲಿದೆ. ಅದೇ ರೀತಿ ಇದು ಸಹ ನೆಕ್ಸ್ಟ್ ಈಗ AIX ಸಮಯ. ಆದರೆ ಮುಂದಿನ ವರ್ಷ ಇನ್ನೊಂದೆರಡು ವರ್ಷದಲ್ಲಿ ನಮ್ಮ ಜೀವನ ಜೆನೆಟಿಕ್ ತಂತ್ರಜ್ಞಾನ, ಜೆನೆಟಿಕ್ ಟೆಕ್ನಾಲಜಿಯ ಕಾಲವಾಗಿರುತ್ತೆ. ಈ ಜೆನೆಟಿಕ್ ತಂತ್ರಜ್ಞಾನದಿಂದ ಮನುಷ್ಯರ ಜೀವನದಲ್ಲಿ ಬಹಳಷ್ಟು ಬದಲಾವಣೆ ಆಗಲಿದೆ. ಹೊಸ ಹೊಸ ಜೀವಿಗಳನ್ನು ಸೃಷ್ಟಿ ಮಾಡುವಂತಹ ಸಾಧ್ಯತೆ ಇದೆ. ಹಾಗೆಯೇ ನಮಗೆ ಹುಟ್ಟಬಹುದಾದ ಮಗುವನ್ನು ಯಾವ ರೀತಿ ಇರಬೇಕು ಎಂಬುದನ್ನು, ಅಂದರೆ ಯಾವ ರೀತಿ ಇರಬೇಕು ಎಂಬುದನ್ನು ಮೊದಲೇ ನಿರ್ಧರಿಸಿಕೊಂಡು ಅದಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡಿಕೊಂಡು ಈ DNA, ಈ ಜೆನೆಟಿಕ್ ತಂತ್ರಜ್ಞಾನವನ್ನು ಬಳಸಿ ಕಣ್ಣುಗಳು ಹೊಳಪಿನಿಂದ ಕೂಡಿರಬೇಕೇ, ಮೈ ಹೇಗೆ ಇರಬೇಕು, ಮುದ್ದಾಗಿ ಕಾಣಬೇಕು, ಮೂಗು ಹೇಗಿರಬೇಕು, ಮುಖ ಹೇಗಿರಬೇಕು ಎಂಬುದನ್ನು ಮೊದಲೇ ಕಲ್ಪನೆ ಮಾಡಿ, ಒಂದು ಕಲಾವಿದನ ರೀತಿಯಲ್ಲಿ ಕಲ್ಪನೆ ಮಾಡಿಕೊಂಡು ಅದಕ್ಕೆ ಬೇಕಾದ ಜೀನ್ಗಳನ್ನು DNAಗಳಿಗೆ ನೀಡ್ತಾ ಬಂದಾಗ ಆ ಮಗು ಆ ಡಿಸೈನ್ನಲ್ಲಿ ಬರುತ್ತೆ. ನಾವು ನಮಗೆ ಬೇಕಾದಂತಹ ಮಗುವನ್ನು, ಅಂದರೆ ಡಿಸೈನ್ your baby ಅಂತ ಸಾಮಾನ್ಯವಾಗಿ ಹೇಳುವ ಒಂದು ರೀತಿ ಇದೆ. ಆ ರೀತಿಯಲ್ಲಿ ಮುಂದಿನ ಸಮಯದಲ್ಲಿ ಈ ಜೆನೆಟಿಕ್ ತಂತ್ರಜ್ಞಾನದಿಂದ ನಾವು ಮಕ್ಕಳನ್ನು, ಆರೋಗ್ಯಕರವಾದ ಮಕ್ಕಳನ್ನು ನಾವು ಸೃಷ್ಟಿ ಮಾಡಬಹುದು. ಆದರೆ ಒಂದು ಅಂದರೆ ಕೋಪಿಷ್ಠರಾದಂತಹ, ತುಂಬ ಕೋಪ ಜಗಳಗಂಟರಾದಂತಹ, ತುಂಬ ಶಕ್ತಿವಂತರಾದಂತಹ, ತುಂಬ ಅಪಾಯಕಾರಿ ಕೆಲಸಗಳನ್ನು ಮಾಡುವಂತಹ ಮನುಷ್ಯರ ಸೃಷ್ಟಿಯಾದರೆ ಈ ನಮ್ಮ ಸಮಾಜಕ್ಕೆ ಅದು ಕಂಟಕವಾಗಿ ಮಾರ್ಪಡಬಹುದು. ಅದಕ್ಕಿಂತಲೂ ಬುದ್ಧಿವಂತರಾದ, ನೋಡಲು ಮುದ್ದಾದ ಹಾಗೂ ಆರೋಗ್ಯಕರವಾದಂತಹ ಮಕ್ಕಳನ್ನು ಪಡೆಯುವುದು, ಅದಕ್ಕೆ ಬೇಕಾದ ಡಿಸೈನ್ ಮಾಡುವುದು ಇಂದಿನ ನಮ್ಮ ಉದ್ದೇಶದಿಂದ, ಅಂದರೆ ಈ ಜೆನೆಟಿಕ್ಸ್ ತಂತ್ರಜ್ಞಾನದಿಂದ ಸಾಧ್ಯವಾಗುತ್ತದೆ. ಅಂದರೆ ಹೇಗೆ ಹೇಗೆ ನಾವು ಮಾವತ್ತುಗಳನ್ನು ಅಥವಾ ರೈಡು ಹುಲ್ಫುಗಳನ್ನು ನಾವು ಹೇಗೆ ಸೃಷ್ಟಿ ಮಾಡಿದ್ದೆವೋ ಆ ರೀತಿಯಲ್ಲಿ ನಮ್ಮಲ್ಲಿ ಹುಟ್ಟಲಿರುವ ಮಕ್ಕಳನ್ನು ನಾವು ನಮಗೆ ಬೇಕಾದ ರೀತಿಯಂಥ ಬುದ್ಧಿವಂತರನ್ನಾಗಿ, ಆರೋಗ್ಯವಂತರನ್ನಾಗಿ, ಅವರ ದೇಹದಲ್ಲಿ ಸೌಂದರ್ಯವನ್ನು ಕೊಡಲು ಸಾಧ್ಯವಾಗುತ್ತದೆ. ಡೈಯರ್ ಬಯೋಲ್ಫು ಮತ್ತು ಗ್ರೇ ಹುಲ್ಫುಗಳಿಂದ ನಾವು ಈ ಜೀವಿಯನ್ನು ಈಗಾಗಲೇ ಸೃಷ್ಟಿ ಮಾಡಿದ್ದೇವೆ. ಅಂಥ ಜೀವಿಗಳು ಈಗಲೂ ಸಹ ನಮ್ಮಲ್ಲಿ ಇದೆ. ಇಂತಹ ವಿಷಯಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಬರುವ ಪ್ರತಿಯೊಂದು ವಿಡಿಯೋವು ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಮೂಲಕ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗ್ತೀರಿ, ಯಶಸ್ವಿಯಾಗುತ್ತೀರಿ, ನಿಮ್ಮ ಜೀವನ ಸಂತೋಷವಾಗಿರುತ್ತೆ. ಹೆಚ್ಚು ಹೆಚ್ಚು ವಿಷಯಗಳನ್ನು ತಂದಷ್ಟು ಯಾವ ವಿಚಾರವೂ ಕಡಿಮೆಯಲ್ಲ, ಯಾವ ವಿಚಾರವೂ ನಮಗೆ ಬೇಕಾಗಿದೆ, ಎಲ್ಲ ವಿಚಾರವೂ ನಮಗೆ ತಿಳಿದುಕೊಳ್ಳುವಂಥದ್ದು, ಯಾವುದರಿಂದಲೂ ನಮಗೆ ತೊಂದರೆಯಾಗುವುದಿಲ್ಲ. ಒಳ್ಳೆಯ ವಿಚಾರಗಳನ್ನು ತಿಳಿದುಕೊಳ್ಳುವುದು, ತಂತ್ರಜ್ಞಾನದ ಬಗ್ಗೆ ತಿಳಿದುಕೊಳ್ಳುವುದು, ನಮ್ಮ ಮುಂದಿನ ಭವಿಷ್ಯವನ್ನು ಯಾವ ರೀತಿ ನಾವು ರೂಪಿಸಿಕೊಳ್ಳಬಹುದು ಎಂಬುದನ್ನು ತಿಳಿದುಕೊಳ್ಳುವುದು ಎಲ್ಲರಿಗೂ ಬೇಕಾದ ವಿಷಯವಾಗಿದೆ. ಈ ವಿಡಿಯೋಗಳನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂತಹ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.